Hello, ನಮಸ್ಕಾರ, welcome back to YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನಲ್ಲಿ ಅಮ್ಮನ ಜೊತೆ ಪುಟಾಣಿ ಕೂಡ ವಾಯ್ಸ್ ಓವರ್ ಕೊಡ್ತಿದೆ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ವ್ಲಾಗ್ ಬಂದು ಎರಡು ಮೂರು ದಿನದ ಒಟ್ಟಿಗೆ ವ್ಲಾಗ್ ಆಗಿರುತ್ತೆ. ಎಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ, ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರೆಲ್ಲರೂ like, share, comment and subscribe ಮಾಡೋದನ್ನ ಮರಿಬೇಡಿ. ಓಕೆ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
ಇದು ಆ್ಯಕ್ಚುಲಿ ನನ್ನ ಪುಟಾಣಿದು ನಿದ್ದೆ ಟೈಮಿಂಗ್ಸ್, ಬಟ್ ನಿದ್ದೆ ಮಾಡದೆ ಒಬ್ಬ ಇಂಪಾರ್ಟೆಂಟ್ ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ತಿದ್ದಾನೆ ನನ್ನ ಮಗ. ಯಾರು ಪುಟಾಣಿ ಅದು? ಯಾರು? ಎಸ್, ಅದು ಪುಟಾಣಿಯವ್ರ ಚಿಕ್ಕಮ್ಮ ಬರ್ತಾ ಇದ್ದಾಳೆ. ಮೂರು ತಿಂಗಳಾಗಿದೆ ಅವಳು ಬಂದೇ ಇಲ್ಲ, ಪಾಪ ಅವಳು ಬ್ಯುಸಿ ಇದ್ದಾಳೆ. ಸೊ ಹಾಗಾಗಿ ಮೂರು ತಿಂಗಳಾದ್ಮೇಲೆ ಬರ್ತಿದ್ದಾಳೆ. ಸೊ ಇವತ್ತು ಆಫೀಸಲ್ಲಿ ಒಂದು ಹಾಫ್ ಲೀವ್ ಹಾಕಿ, ನಾಳೆ ಸೆಕೆಂಡ್ ಸ್ಯಾಟರ್ಡೇ ಇದೆ, ಸಂಡೇ ಇದೆ. ಪಾಪ ಅವಳು ರಜೆಗಳೆಲ್ಲ ಮೇಂಟೈನ್ ಮಾಡ್ಕೊಂಡು ಬರಬೇಕಲ್ವ, ಸೊ ಹಾಗಾಗಿ ಈಗ ಬರ್ತಾ ಇದ್ದಾಳೆ. ಯಾವಾಗಲೂ ಬೆಳಗ್ಗೆ ಬರ್ತಾ ಇದ್ಲು. ಸೊ ಇವಾಗ ಆಲ್ರೆಡಿ ಏಯ್ಟ್ ತರ್ಟಿ ಆಗಿದೆ. ಸೊ ಇವಾಗ ಕೆ ಆರ್ ನಗರಲ್ಲಿ ಇದ್ದೀನಿ ಅಂತ ಹೇಳಿದ್ಲು. ಸೊ ಇಷ್ಟು ಲೇಟಾಗಿ ಬರೋದಕ್ಕೆ ದೊಡ್ಡ ರೀಸನ್ ಇದೆ. ಏನು ರೀಸನ್ ಅಂತ ಹೇಳಿ ಅವಳು ಬಂದಮೇಲೆ ಹೇಳ್ತೀನಿ ಏನು ಅಂತ ಹೇಳಿ. ಅಲ್ಲ ಪುಟಾಣಿ, ಹೋಗಿ ಚಿಕ್ಕಿ ಬಂದ ತಕ್ಷಣ ಲಗೇಜ್ ಎಲ್ಲ ಇಟ್ಕೊಂಡು ಚಿಕ್ಕಿನ ಕರ್ಕೊಬರ್ಬೇಕು. ಓಕೆ ಕಂದ? ಓಕೆ ಮೇಡಮ್. ನನ್ನ ಪುಟಿ ನನ್ನ ಪುಟಾಣಿ ಇನ್ನೂ ಎನರ್ಜೆಟಿಕ್ ಆಗಿ ಆಟ ಆಡ್ತಾ ಇದೆ ಚಿಕ್ಕಮ್ಮನ welcome ಮಾಡೋದಕ್ಕೆ. ಅಲ್ಲ ಮಗ್ನೆ, ಚಿಕ್ಕಿ ಬಂದಾಗ ನೀನು ಚಿನ್ನು ಔಚ್ಕೊಂಬಿಡು ನೀನು, ಆಯ್ತಾ? ಔಚ್ಕೊಂಬಿಡೋಣ, ಓಕೆ ಕಂದ? ಹ್ಞೂ ನನ್ನ ಮಗನ್ನ ಇವಾಗ ಔಚ್ತೀನಿ, ಅವಳು ಬಂದಾಗ ಹೆಂಗೆ ಹುಡುಕ್ತಾಳೆ ನೋಡೋಣ, ಓಕೆನಾ? ಹ್ಞೂ ಇವಾಗ ಹೈಡ್ ಅಂಡ್ ಸೀಕ್ ಮಾಡೋಣ. ಪಾಪುನ ಅಮ್ಮನ ಹತ್ರ ಕಳಿಸಿ ಆ ಕಡೆ ಮನೆಯಲ್ಲಿ ಇರಿಸ್ತೀನಿ. ಪಾಪು ಮಲಗಿದಾನೆ ಅಂತ ಸುಳ್ಳು ಹೇಳ್ತೀನಿ. ಬಂದಾಗ ಬಂದ ತಕ್ಷಣ ಅವ್ಳ ರಿಯಾಕ್ಷನ್ ನೋಡೋಣ ಹೆಂಗಿರುತ್ತೆ ಅಂತ ಹೇಳಿ. ಈ ಥರ ಸುಮ್ಮನೆ ತೊಟ್ಲು ಮೇಲೆ ಮುಚ್ಚಿದ್ದೀನಿ ಪಾಪು ಮಲಗಿದ್ದಾನೆ ಅನ್ನೋ ಥರ. ಇವಾಗ ಹರ್ಷ ಇಲ್ಲ, ಯಾರು ಇಲ್ಲ ಮನೆಯಲ್ಲಿ ಕರ್ಕೊಬರಕ್ಕೆ. ಸೊ ಆಟೋ ಕಾಲ್ ಮಾಡಿದ್ದೀನಿ. ಸೊ ಯೂಶಲಿ ನಾವು ಯಾವಾಗಲೂ ಆಟೋದವ್ರ ನಂಬರ್ ಇಟ್ಕೊಂಡಿರ್ತೀವಿ, ಆ ಒಂದೇ ಸಮ ಇರಲ್ಲ ಅಲ್ವಾ, ಹಾಗಾಗಿ ಅವಳಂತೂ ಯಾರ ಜೊತೆನೂ ಬೇರೆಯವ್ರ ಜೊತೆ ಬರಲ್ಲ ಹಾಗೆಲ್ಲ. ಸೊ ಹಾಗಾಗಿ ಆಟೋ ಕಾಲ್ ಮಾಡಿದೆ. ಆಟೋದವರಾದ್ರೂ ಅಷ್ಟೇನೆ, ಸೊ ನಮಗೆ ಗೊತ್ತಿರೋರು, ಪರಿಚಯ ಇರೋರು. ಸೊ ನಾವು ಯಾವುದೇ ಟೈಮಿಂಗ್ಸ್ ಅಲ್ಲಿ ಇದ್ರು ಕೂಡ ಪಾಪ ನಮ್ಗೆ ಅದೇ ತರ ಸ್ಪಂದಿಸ್ತಾರೆ. ಸೊ ಅವರಿಗೆ ಕಾಲ್ ಮಾಡಿ ಹೇಳಿದ್ದೆ. ಅವ್ರು ಇವಾಗ ಬಸ್ ಸ್ಟಾಪ್ ಹತ್ರ ಹೋಗಿ ಅವಳನ್ನ ಕರ್ಕೊಂಡ್ ಬರ್ತಾ ಇದ್ದಾರೆ. ಇವಾಗ ಬರ್ತಾಳೆ, ಬರ್ತಿದ್ದಾಳೆ ಅಂತ ಕೇಳಿಸ್ತೀನಿ ಸೌಂಡ್. ನೀ ಅವ್ರ ಚಿಕ್ಕಮ್ಮಂಗೆ ಸರ್ಪ್ರೈಸ್ ಕೊಡಕ್ಕೆ ವೆಯ್ಟ್ ಮಾಡ್ತಾ ಇದ್ದೆ. ಹಾ ಹೋಗು ಮಗ್ನೆ, ಔಚ್ಕೋ ಹೋಗು ಹೋಗು, ಚಿಕ್ಕಿ ಬಂದ್ಬಿಟ್ಲು ಇನ್ನೇನು.
ಬಾವ ಯಾಕೆ ಬೈತಾ ಇದ್ದೆ? ಬಾವ ನನಗೂ ಫೋನ್ ಮಾಡಿ ಬೈತಾ ಇದ್ರು, ಇನ್ನೂ ಬಂದಿಲ್ವಾ ಅವಳು ಅಂತ. ಅಲ್ಲ, ಇದು ಎಕ್ಸ್ಪೆಕ್ಟೆಡೇ ನನಗೆ. ನೀನು ಬತ್ತಿದಂಗೆ ಇನ್ನೇನು ಭಾಳ ಎನರ್ಜೆಟಿಕ್ ಆಗಿ ಓಡ್ ಬತ್ತೀಯ. ನಮ್ಮ ಚೀಟಿ ಕಟ್ಟೋಗೋಯ್ತು.
ಕಾಫಿ ನಾನ್ ಕಾಫಿ ಕೊಟ್ಟಿಲ್ಲ ಅಂತ ನಾನು ಏನಾದ್ರು ಅಳ್ತಿದ್ದ ಕೇಳಿದ್ರ ಅಂತ
ಭಾವ ಇಲ್ಲ ಮಿಸ್ ಮಾಡ್ಕೋತಾ ಇದ್ದಾರೆ ನಾದ್ನಿ.
ಎಲ್ಲ ಐತೆ ಅಂತ ನೀನೇ ಹೇಳ್ಬಿಡು. ಅಲ್ಲೇ ನಿಂತಿ ಅಮ್ಮ ಪಿಂಕ್ ಕಲರ್
ನಮ್ಮಮ್ಮ ನಮ್ಮಮ್ಮಂಗೆ ಅವಸ್ಕೊಳಕೋ ಬರೋದಿಲ್ಲ.
ಬಿಡಕ್ಕೆ ಯಾವತ್ತಿಲ್ಲ.
ಇದು ನಿಲ್ಸತ್ನ ನಿಲ್ಸ್ಬಿಟ್ಟಲ್ಲ ಅದ್ಕರ ಆಗ ತೆಗ್ದ.
ಬಂಗಾರಿ ಮುಖ ಕಾಣ್ತಿಲ್ಲ ಚಿನ್ನು, ಇಲ್ಲಿಗಿಟ್ಟವಳಲ್ಲ ಚಿನ್ನು.
ಅವಳೇ ಹೇಳ್ಬಿಡಂಗೆ ಅಮ್ಮ ಅಲ್ವಾ?
ಚಿನ್ನು ಹಣೆಗೆ ಇಲ್ಲಿಗಿಟ್ಟವಳೆ ಮಗ್ನೆ, ಗೊತ್ತಾಗಲ್ಲ ಅಂತ ನಿಂಗೆ.
ಇದು ಯಾರು?
ಅಳ್ತಿದ್ನಾ?
ಹ್ಞೂ, ಅಳ್ತಿತ್ತಿಲ್ಲ, ನಿಲ್ಲಿಸ್ಕೊಂಡಲ್ಲ ಅಂದಗ್ತಿದ್ದ.
ಮುಖ ತೊಳ್ಕೊ ಬರ್ತೀನಿ ಮಗ್ನೆ. ಸೇಮ್ ಸೇಮ್ ಚಿನ್ನು. ಆಯ್ತು,
ಬಾ ಬಜ್ಜಿ ಹಾಕ್ತೀನಿ.
ಬಜ್ಜಿನ
ಸೊ ಅಪರೂಪಕ್ಕೆ ರುಚಿ ಬರೋದ್ರಿಂದ ಎಲ್ಲರ ಜೊತೆ ಇರಬೇಕು ಅನ್ಕೊತಾಳೆ. ಸೊ ಯಾವಾಗಲೂ ಅಷ್ಟೇ ಬರಬೇಕಾದ್ರೆ ಅವ್ರ ಭಾವಂಗೆ ಕಾಲ್ ಮಾಡ್ಕೊಂಡೇ ಬರೋದು, ನೀವು ಬನ್ನಿ ನಾನು ಬರ್ತಿದ್ದೀನಿ ಅಂತ. ಸಮ್ಟೈಮ್ಸ್ ಅವಳು ಮಂಡ್ಯವರೆಗೂ ಬರ್ತಾಳೆ, ಅಲ್ಲಿಂದ ಅವ್ರು ಕರ್ಕೊಂಬರ್ತಾರೆ. ಬಟ್ ಅವ್ರು ಇವಾಗ ಬ್ಯುಸಿ ಇದ್ದಿದ್ದರಿಂದ, ಜೊತೆಗೆ ಅವ್ರು ಹಿಂದಿನ ದಿನ ತಾನೇ ಹೋಗಿದ್ರು, ಸೊ ಹಾಗಾಗಿ ಇರಲಿಲ್ಲ. ಸೊ ಭಾವ ಇಲ್ಲ ಅಂತ ಹೇಳಿ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಂಡು ಅವ್ರು ಮಾಡಿದ ಕಾಮಿಡಿ ಎಲ್ಲ ನೆನೆಸ್ಕೊಂಡು ನೆನೆಸ್ಕೊಂಡು ನಗ್ತಿದ್ಲು. ಸೊ ನಗ್ತಾ ಅವ್ರ ಭಾವನ ಮಿಸ್ ಮಾಡ್ಕೊತಾ ಇದ್ಲು. ಇನ್ನು ಏನೇನು ತಂದಿದ್ದೀನಿ ಅಂತ ಹೇಳಿ ಅನ್ಬಾಕ್ಸ್ ಮಾಡ್ತಿದ್ದೀನಿ ಬನ್ನಿ ಅಂತ ಹೇಳಿ ಎಲ್ಲರೂ ಕೂರಿಸ್ಕೊಂಡಿದ್ದಾಳೆ. ಆ್ಯಕ್ಚುಲಿ ಬಂದು ರುಚಿ ಅಕ್ಷಯ ತೃತೀಯದಲ್ಲಿ ಒಂದು ಗೋಲ್ಡ್ ಪರ್ಚೇಸ್ ಮಾಡಿದ್ಲು. ಸೊ ಹಾಗಾಗಿ ಈ ಬಾಕ್ಸ್ ತುಂಬ ಕ್ಯೂಟಾಗಿದೆ ಅಂತ ಅನ್ನಿಸ್ತು. ಸೊ ನನಗೆ ಏನಾದರೂ ಜ್ಯುವೆಲರೀಸ್ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ, ಸೊ ತೊಗೊಂಬಾ ಅಂತ ಹೇಳಿದ್ದೆ, ಹಾಗಾಗಿ ತೊಗೊಂಡು ಬಂದಿದ್ದಾಳೆ ಅದನ್ನು. ಆ್ಯಂಡ್ ಒಂದಿಷ್ಟು ತಿಂಡಿ ತಿನಿಸು, ಎಷ್ಟು ಸೋಂಬೇರಿ ನೋಡಿ, ಬ್ಲಿಂಕಿಟಲ್ಲಿ ಆರ್ಡರ್ ಮಾಡಿ ತೊಗೊಂಡು ಬಂದಿದ್ದಾಳೆ. ಅವಳು ಹೋಗಿ ತೊಗೊಂಡು ಬಂದಿಲ್ಲ. ಸೊ ಇದೆಲ್ಲ ಇಲ್ಲೇ ತೊಗೋಬೋದಿತ್ತಲ್ಲ ಅಂದರೆ, ಆದರೂ ನಾನು ಅಲ್ಲಿಂದ ಬರ್ತಾ ತೊಗೊಂಡು ಬಂದಿದ್ದೀನಿ, ಸುಮ್ಮನೆ ತಿನ್ನು ಅಂತ ಹೇಳ್ತಾ ಇದ್ಲು. ಸೊ ಈಗಂತೂ ನಾನು ರಾತ್ರಿ ಟೈಮ್ ಎಚ್ಚರವಾಗಿರ್ತೀನಿ. ಯಾವ ಇದರಲ್ಲಿ ಹೇಳಿದ್ನೋ ಹೋದ ವ್ಲಾಗಲ್ಲಿ ನನ್ನ ಮಗ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾನೆ ಅಂತ. ಸೊ ಅವತ್ತಿಂದ ಅವ್ನು ನಿದ್ದೆನೇ ಮಾಡ್ತಿಲ್ಲ. ಸೊ ರಾತ್ರಿ ಎಲ್ಲ ಕೂತಿರ್ತೀನಿ ಜಾಗರಣೆ ಮಾಡ್ತಾ. ಸೊ ಅವಾಗ ತಿನ್ನಲಿಕ್ಕೆ ಒಂದಿಷ್ಟು ಸ್ನ್ಯಾಕ್ಸ್ ಬೇಕಾಗಿತ್ತು. ಸೊ
ಇದೇನೋ ಪುಟಾಣಿಗೆ ತಗೊಬಂದಿರೋದು ಏನೋ. ಓ, ಚಿಕ್ಕಮ್ಮ ಉದ್ದಾರ ತಗೊಬಂದಿದ್ದಾಳೆ.
ಇದು ಗದೆ, ಗದೆ ತಾನೇ ಇದು?
ಹ್ಮ್.
ಮಗ ಆಂಜನೇಯ ಒಳ್ಳೇದು ಹಾಕು.
ಹಾಕಿವ ಶುಕ್ರವಾರ ಸುಮ್ಮನೆ ಎದ್ದೇಳ್ಬೇಕು.
ಸೊ ಅಕ್ಷಯ ತೃತೀಯದಲ್ಲಿ ಗೋಲ್ಡ್ ಜೊತೆ ಸಿಲ್ವರ್ ಕೂಡ ಪರ್ಚೇಸ್ ಮಾಡಬೇಕಂತ ಹೇಳಿ ಆ ಪುಟಾಣಿಗೆ ಅವ್ರ ಚಿಕ್ಕಮ್ಮ ಸಿಲ್ವರ್ ಉದ್ದಾರ ತೊಗೊಂಡು ಬಂದಿದ್ದಾಳೆ.
ಅಷ್ಟ ಐಶ್ವರ್ಯಗಳು ಸಮೃದ್ಧಿ ಸಮೃದ್ಧಿಯಾಗಿ ಆಯುರಾರೋಗ್ಯ.
ಸೊ ಎಸ್, ಅವ್ರ ಪ್ರೀತಿಗೆ ಬೆಲೆನೇ ಕಟ್ಟೋಕ್ಕಾಗಲ್ಲ.
ಇದು ವಾಶ್ ಮಾಡುವ
ಈ ಅಕ್ಕಂದಿರ ಮಕ್ಳು ಕಂಡ್ರೆ ತಂಗಿದಿರಿಗೆ ಸಿಕ್ಕಾಪಟ್ಟೆ ಪ್ರೀತಿ ಇರುತ್ತೆ ಅಂತ ಕೇಳಿದ್ದೀನಿ.
ವಾಶ್ ಮಾಡ್ಬೇಕು ನೋಡಿ, ಎಷ್ಟು ಚೆನ್ನಾಗೈತೆ ನೋಡಿ.
ಸೊ ಎಸ್, ಅದು ತುಂಬ ಸತ್ಯ. ಅದರಲ್ಲೂ ನನ್ನ ತಂಗಿ ಬಗ್ಗೆ ಹೇಳಬೇಕಂದ್ರೆ it is not less than a mother. ನನಗಿಂತ ತುಂಬ ಪ್ರೀತಿ ಮಾಡ್ತಾಳೆ, ನನಗಿಂತ ಹೆಚ್ಚು ಕಾಳಜಿ ವಹಿಸ್ತಾಳೆ. ಸೊ ನನ್ನ ಮಗಂಗೆ ಅದಕ್ಕೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನೀನು ಸಿಕ್ಕಾಪಟ್ಟೆ ಲಕ್ಕಿ ಇದೆಯಾ ಮಗನೇ ಅಂತ. Because is always special for all of us. ನಮ್ಮ ಮನೆಯಲ್ಲಿ ಅವ್ನು ಮೊದಲನೇ ಮಗು ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಪ್ರೀತಿ ಮಾಡ್ತಾರೆ, ಸಿಕ್ಕಾಪಟ್ಟೆ ಕಾಳಜಿ ತೋರಿಸ್ತಾರೆ ಎಲ್ಲರೂ ಅಷ್ಟೇ. ಸ್ಪೆಷಲಿ ಅವ್ರ ಚಿಕ್ಕಮ್ಮ ಇರ್ಬೋದು. ಸೊ ನನಗಿಂತ ಹೆಚ್ಚು ಪ್ರೀತಿ, ನನಗಿಂತ ಹೆಚ್ಚು ಕಾಳಜಿ. ಸೊ ನಾನು ಅದಕ್ಕೆ ಹೇಳ್ತಿರ್ತೀನಿ, ನೀನು ಸಿಕ್ಕಾಪಟ್ಟೆ ಲಕ್ಕಿ ಇದೆಯಾ ಮಗನೇ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ಕಾಲದಲ್ಲಿ ನಿಮಗೆ ಗೊತ್ತಿರ್ಬೋದು, ಒಂದು ಮನೆಯಲ್ಲಿ ಸಿಬ್ಲಿಂಗ್ಸ್ ಇದ್ದಾರೆ ಅಂತ ಅಂದರೆ ಈ ಜಲಸ್ ಇರ್ಬೋದು, ಒಬ್ರ ಮೇಲೆ ಒಬ್ಬರು ಚಾಡಿ ಹೇಳೋದು, ಜಗಳ ಆಡೋದು, it's common. But ನಮ್ಮ ಮನೆಯಲ್ಲಿ ಈ ಥರ ಸಿಚುವೇಶನ್ ಒಂದು ದಿನಕ್ಕೂ ಟ್ರಸ್ಟ್ ಮೀ ಕ್ರಿಯೇಟೇ ಆಗಿಲ್ಲ. ಸೊ ನಮ್ಮಿಬ್ಬರು ಬಾಂಡಿಂಗ್ ಹೇಗೆ ಅಂತಂದರೆ ಒಂಥರ ಅಮ್ಮ ಮಗಳ ಥರ. ಸೊ ಅಮ್ಮನೇ ಹೇಳ್ತಿರ್ತಾರೆ, ನಿಮ್ಮಿಬ್ಬರು ನೋಡ್ಬೇಕಾದ್ರೆ ನನಗೆ ಒಂದೊಂದು ಸಲ ಹೊಟ್ಟೆ ಕಿಚ್ಚಾಗ್ತಿರುತ್ತೆ, ಇಬ್ಬರು ಒಂದಾಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಯಾಕೆ ಹೇಳ್ತಿದ್ದೀನಿ ಅಂತ ಅಂದರೆ, ಈ ಒಂದು ಎರಡು ಮೂರು ವರ್ಷಗಳಲ್ಲಿ ನಾನು ಕೆಲವೊಬ್ಬರನ್ನ ತುಂಬ ಹತ್ತಿರದಿಂದ ನೋಡಿದ್ದೀನಿ. ಮೇಲೆ ಮಾತ್ರ what a sisters, what a brothers ಅನ್ನೋ ಥರ ಇರ್ತಾರೆ. ಬಟ್ ಹಿಂದೆ ಅಮ್ಮಂದಿರ ಹತ್ರ ಅಕ್ಕನ ಮೇಲೆ ತಂಗಿ, ತಂಗಿ ಮೇಲೆ ಅಕ್ಕ. ಮೇ ಬಿ ಇದೆಲ್ಲ ಕಾಮನ್ ಇರ್ಬೋದು, ಬಟ್ ನಾನು ತುಂಬ ರೇರ್ ಈ ಥರ ನೋಡಿರೋವಂಥದ್ದು.
ಹಂಗೆ ಇರು, ಬೆಳಿಗ್ಗೆ ಸರಿ ಮಾಡಿ.
ನೀನು ಕ್ಲಾಪ್.
ಸೊ ಎಸ್, ಈ ಥರ ಸಿಚುವೇಶನ್ಸ್ ಎಲ್ಲ ನೋಡಿ ನೋಡಿ ನನಗೆ ನನ್ನ ತಂಗಿನ ನೋಡಿದ್ರೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಏ ಪುಟಾಣಿ,
ಖುಷಿ ಜೊತೆಗೆ ನನಗೆ ಒಂಥರ ಪ್ರೌಡ್ ಫೀಲ್ ಆಗುತ್ತೆ. ಸೊ ನಾನೇ ತುಂಬ
ಓಯ್,
ಇಬ್ರಿಗೂ ಬಿಡ್ತೀನಿ ಇವಾಗ, ಇಬ್ರಿಗೂ ಬಿಡ್ತೀನಿ ಈಗ.
ಪುಣ್ಯವಂತೆ ಅಂತ ಅಂದ್ಬಿಟ್ಟು. ಸೊ ನನ್ನ ಮಗಂಗೆ ನಾನು ಅದೇ ಹೇಳ್ತಾ ಇರ್ತೀನಿ.
ಇದು ಪವರ್ದು ಆಯುಸು.
ಇರು ಮಗ ನೀನು.
ನೋಡು ಮಗ್ನೆ, ಇದು ಅಮ್ಮ ತಂದಿದ್ದು ಅಕ್ಷಯ ತೃತೀಯದಲ್ಲಿ. ಇವತ್ತು ಶುಕ್ರವಾರ, ಆಶಾ ಶುಕ್ರವಾರ ಹಾಕೊಂಡಿದ್ದೆ. ಇದು ಚಿಕ್ಕಮ್ಮ ತಂದಿದ್ದು, ಇವತ್ತು ಶುಕ್ರವಾರ ಅಂತ ಹಾಕೊಂಡಿದ್ದೆ ಪುಟಾಣಿ. ಹುಲ್ಲು ನೋಡ್ಕೊಂಡು ತಾಚು ಬಂದಿದ್ಯಾ ನಿನ್ಗೆ
ನಿದ್ದೆ ಬಂದಿದೆ.
ಚಿನ್ನ? ಕಂಗ್ರ್ಯಾಚುಲೇಷನ್, ಕಂಗ್ರ್ಯಾಚುಲೇಷನ್ ಮಗ್ನೆ, I love you ಬಂಗಾರ.
ನೋಡ್ಕೋತೈತೆ. ಹಾಂ, ತಗೋ ಈ ಬಾಕ್ಸ್ ಇಟ್ಕೋ, ಬಾಕ್ಸಲ್ಲಿ ಜೋಪಾನಾಗಿ ಇಟ್ಕೊ ಮಗ್ನೆ, ಓಕೆನಾ? ಹಾಂ, ಈ ಬಾಕ್ಸು ತಗೋ ಕಂದ. ಹಾಂ, ಈ ಬಾಕ್ಸು ತೆಗ್ದಿಟ್ಕೋ. ರುಚಿ ನೋಡೆ ಹೆಂಗಿಟ್ಕೊಂಡಿದ್ದಾನೆ ಬಾಕ್ಸ್ನ.
ಫೋಟೋ.
ಇನ್ನು ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಸೊ ತೊಗೊಂಡು ಬಂದಿದ್ದಾಳೆ. ಆ್ಯಕ್ಚುಲಿ ಏನಂತ ಅಂದರೆ ನಾನೀಗೊಂದು ಫಿಫ್ಟೀನ್ ಡೇಸಿಂದ ಡ್ರೈ ಫ್ರೂಟ್ಸೇ ತಿಂತಿರ್ಲಿಲ್ಲ. Because ರಾತ್ರಿ ಎಲ್ಲ ನಿದ್ದೆ ಹಾಕಿರ್ತಿರ್ಲಿಲ್ಲ ಅಲ್ಲ, ಬೆಳಗ್ಗೆ ನಾನು ತಿಂಡಿ ಟೈಮ್ಗೆ ಎದ್ದೇಳ್ತಿದ್ದೆ. ಸೊ ತಿಂಡಿ ತಿಂದ್ಬಿಟ್ಟು ಹಾಲು ಕುಡಿದ್ಬಿಟ್ಟು ಮತ್ತೆ ಮಲ್ಕೊಂಡ್ಬಿಡ್ತಿದ್ದೆ. ಸೊ ಅದು ಸ್ವಲ್ಪ ಗ್ಯಾಪ್ ಕ್ರಿಯೇಟ್ ಆಗಿಬಿಡ್ತು. ಈಗಂತೂ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಿದೆ. ಸೊ ಹಾಗಾಗಿ ಎಗೈನ್ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ರಾತ್ರಿ ಆದರೂ ಸರಿ ಕುತ್ಕೊಂಡು ತಿನ್ನೋಣ ಅಂತ ಹೇಳಿ ಈಗ ಡ್ರೈ ಫ್ರೂಟ್ಸ್ ಎಗೈನ್ ತೊಗೊಳ್ತಾ ಇದ್ದೀನಿ.
The next day.
ಇನ್ನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಅರ್ಲಿ ಮಾರ್ನಿಂಗ್ ರಾತ್ರಿ ಎಲ್ಲ ನಿದ್ದೆ ಇರಲಿಲ್ಲ ನನಗೆ. ಸೊ ನನ್ನ ಮಗನ ಜೊತೆ ಜಾಗರಣೆ ಮಾಡಿದ್ದಾಯಿತು. ಸೊ ಹಿಂದಿನ ದಿನ ಹೇಳಿದ್ದೆ ರುಚಿ ಯಾಕೆ ಇವಾಗ ಬರ್ತಿದ್ದಾಳೆ ಇಷ್ಟು ಲೇಟಾಗಿ, ಬೆಳಗ್ಗೆ ಬರ್ಬೋದಿತ್ತಲ್ಲ ಅಂತ ಹೇಳಿ. ಇದಕ್ಕೇನೆ ನಿದ್ದೆಗೆ ಅವಳಿಗೆ ಯಾವುದೇ ಥರ ತೊಂದರೆ ಆಗಬಾರ್ದು. ಸೊ ಮೊದಲಿಂದನೂ ಅಷ್ಟೇ, <laughs> ಬೆಳಗ್ಗೆ ಆದರೆ ಇನ್ನು ಆರು ಗಂಟೆಗೆ ಎದ್ದು ಅಲ್ಲಿಂದ ನಿದ್ದೆ ಹಾಳಾಗುತ್ತೆ, ಬೆಳಗ್ಗೆ ಬಂದು ನಿದ್ದೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹಿಂದಿನ ದಿನ ಅಷ್ಟು ಕಷ್ಟಪಟ್ಟು ಬಂದಿದ್ದಂಥದ್ದು. ಸೊ ಎಸ್, ನಾನು ಅವ್ಳನ್ನ ಸುಮ್ಮನೆ ರೇಗಿಸ್ತಿರ್ತೀನಿ, ನಿದ್ದೆ ಬತ್ತ ನಿದ್ದೆ ಬತ್ತ ಅಂತ ಹೇಳಿಬಿಟ್ಟು. ಸೊ ನಾ ಆಗಲೇ ಹೇಳ್ದಂಗೆ ನಮ್ಮ ಪುಟಾಣಿ ಒಂದೆರಡು ವ್ಲಾಗಿಂದ ಅನಿಸುತ್ತೆ, ನನ್ನ ಮಗ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾನೆ ಅಂದರೆ ಅವತ್ತಿಂದ ಅವ್ನು ರಾತ್ರಿ ಟೈಮ್ ನಿದ್ದೆನೇ ಮಾಡಲ್ಲ. ಒಂದು ಏನು ಬೆಸ್ಟ್ ಪಾರ್ಟ್ ಅಂದರೆ ಅವನು ಅಳಲ್ಲ ರಾತ್ರಿ ಎಲ್ಲ, ಆಟ ಆಡ್ಕೋತಿರುತ್ತೆ ಅದ್ರ ಪಾಡಿಗದು. ಸೊ ನನಗೆ ಅವನೊಬ್ಬನ್ನ ಬಿಟ್ಟು ನನಗೆ ಮಲ್ಗಕ್ಕೆ ಮನಸ್ಸಾಗಲ್ಲ. ಸೊ ಹಾಗಾಗಿ ನಾನು ಅವನ ಜೊತೆ ಹಾಗೆ ಕೂತಿರ್ತೀನಿ. ಸೊ ಬೆಳಗ್ಗೆನೇ ಇನ್ನು ನಿದ್ದೆ ಎಲ್ಲ ಇರಲ್ಲ ಅಲ್ಲ, ಸೊ ಅಮ್ಮ ಬೆಳಗ್ಗೆನೇ ಅವನಿಗೆ ಸ್ನಾನ ಎಲ್ಲ ಮಾಡಿಸೋದಕ್ಕೆ ಬೆಡ್, ನನಗೆ ಅವನಿಗೆ ಬೆಡ್ಡೆಲ್ಲ ರೆಡಿ ಮಾಡಿ ಸ್ನಾನ ಮಾಡಿಸಿ ನೋಡಿ ಅವ್ನಿಗೆ ಎಷ್ಟು ನೀಟಾಗಿ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿತ್ತು ಅಂತ ಅಂದರೆ. ಸೊ ಇವಾಗ ಅವನನ್ನು ಸ್ನಾನ ಮಾಡಿ ಮಲಗಿಸಿ ಆ್ಯಂಡ್ ಇವಾಗ ನಾನು ಸ್ನಾನ ಮಾಡಿ ಮಲಗ್ತಾ ಇರೋದೆ. ಸೊ ನಮಗೆ ನೋಡಿ ಎಲ್ರಿಗೂ ಎಚ್ಚರ ಆಗೋ ಟೈಮಲ್ಲಿ, ಸೊ ಇನ್ನೇನೋ ಏಳುವರೆ ಆಗ್ತಾ ಬರ್ತದೆ. ಸೊ ನಮಗೆ ಇವಾಗ ಮಲ್ಗೋ ನಿದ್ದೆ ಟೈಮ್ ಇವಾಗ. ಸೊ ನೋಡಿ, ಅಮ್ಮಂದಿರಾದ್ಮೇಲೆ ಯಾವ ಟೈಮಿಂಗ್ಸಲ್ಲಿ ಮಲಗ್ತೀವಿ, ಯಾವ ಟೈಮಿಂಗ್ಸಲ್ಲಿ ಎದ್ದಿರಬೇಕು ಅದು ಒಂದು ಗೊತ್ತೇ ಆಗಲ್ಲ. ಆ್ಯಂಡ್ ಜೊತೆಗೆ ಇವತ್ತು ನನ್ನ ಮಗ ಹುಟ್ಟಿ ನಾಲ್ಕು ತಿಂಗಳಾಗಿದೆ.
ಹಾಗಾಗಿ ಅವನಿಗೆ ಫೋಟೋಶೂಟ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಿದ್ವಿ.
ಸೊ ಹಾಗಾಗಿ
ಅಷ್ಟರಲ್ಲಿ ನಮ್ಮ ಮಾವ ಬಂದರು. ಸೊ ಪಾಪು ಅವನು ರಾತ್ರಿ ಎಲ್ಲ ನಿದ್ದೆ ಮಾಡಿರಲ್ಲ, ಈಗ ಸಿಕ್ಕಾಪಟ್ಟೆ ಚೆನ್ನಾಗಿ ನಿದ್ದೆ ಮಾಡ್ಕೊತಾ ಇದ್ದ. ಸೊ ನಮ್ಮ ಮಾವ ಬಂದರು ಪಾಪು ನೋಡಲಿಕ್ಕೆ ಅಂತ ಹೇಳಿ. ಸೊ ಹೀಗೆ ಅವನಿಗೆ ಒಂದಿಷ್ಟು ಫೋಟೋಶೂಟ್ ಎಲ್ಲ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ವಿ. ಆ್ಯಂಡ್ ನೋಡಿ, ನನ್ನ ನಾಮಕರಣದ ಫೋಟೋ ಅದು, ಆಲ್ಬಮ್ ಅದು. ಅದನ್ನ ನೋಡ್ತಾ ನಮ್ಮಮ್ಮ ಇತ್ತೀಚೆಗೆ ಹೇಳ್ತಿರ್ತಾರೆ, ನಿನ್ನಂಗೆ ಕಾಣಿಸ್ತಾನೆ ನಿನ್ನಂಗೆ ಕಾಣಿಸ್ತಾನೆ. ನಾನು ಪುಟಾಣಿನಲ್ಲೂ ಈಗಲೂ ಥರನೇ ಗುಂಡು ಗುಂಡಿಗೆ ಇದ್ದೆ, ನನ್ನ ಮಗ ಸ್ವಲ್ಪ ಸಣ್ಣನೇ ಇದ್ದಾನೆ. ಸೊ ಎಸ್, ಫೋಟೋಶೂಟ್ ಮಾಡೋದಕ್ಕೆ ಮಳೆ, ವಿಪರೀತ ಮಳೆ, ಕತ್ಲೆ ಕತ್ಲೆ ಕತ್ಲೆ. ಸೊ ನೋಡಿ, ಇನ್ನೂ ಎರಡರಿಂದ ಮೂರು ಗಂಟೆ ಆಗಿರ್ಬೋದು ಅಂದ್ಕೊಳ್ತೀನಿ. ನೋಡಿ, ಎಲ್ಲರೂ ಫ್ಲ್ಯಾಶ್ ಲೈಟ್ ಆನ್ ಮಾಡ್ಕೊಂಡು ಕೂತಿದ್ವಿ. ಬಟ್ ಈ ಫೋಟೋಸ್ ನಂಗೆ ಅದೊಂದಿಷ್ಟು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಇದನ್ನು ಸುಮ್ಮನೆ ಏನೋ ಫೋಟೋಶೂಟ್ ಮಾಡ್ದಂಗೆ ಆಯಿತು.
The next day.
So ನಾನು ಆಗಲೇ ಹೇಳ್ದಾಗೆ ಇದು ಒಂದು ಎರಡು ಮೂರು ದಿನದ ಒಟ್ಟಿಗಿನ ವ್ಲಾಗ್ ಆಗಿರುತ್ತೆ. ಸೊ ವ್ಲಾಗ್ಸ್ ಎಲ್ಲ ತುಂಬ ಲೇಟಾಗಿ ಬರ್ತಿದೆ. ಫಸ್ಟ್ ಒನ್ ಗೊತ್ತಿದೆ, ನನ್ನ ಪುಟಾಣಿ ಪಾಪುನ ಇಟ್ಕೊಂಡು ಸ್ವಲ್ಪ ಎಡಿಟ್ ಎಲ್ಲ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಕಷ್ಟ ಆಗ್ತಿದೆ. ಜೊತೆಗೆ ತುಂಬ ಮೇಜರ್ ಪ್ರಾಬ್ಲಮ್ ಏನಂತಾರೆ, ನಮ್ಮಲ್ಲಿ ಸಿಕ್ಕಾಪಟ್ಟೆ ನೆಟ್ ನೆಟ್ವರ್ಕ್ ಇಶ್ಯೂಸ್ ಇದೆ. ಸೊ ಅದು ಒಂದು ಡಿಸಪಾಯಿಂಟ್ ಮಾಡುತ್ತೆ ನನಗೆ ವೀಡಿಯೋಸ್ನ ವ್ಲಾಗ್ಸ್ನ ಅಪ್ಲೋಡ್ ಮಾಡಲಿಕ್ಕೆ. ಆ ಒಂದು ವೀಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ ಅಂದರೆ ನೆನ್ಪಿಟ್ಕೊಳ್ಳಿ, ಮೂರ್ನಾಲ್ಕು ದಿನದಿಂದ ಅದನ್ನು ಅಪ್ಲೋಡ್ ಮಾಡಿರ್ತೀನಿ ಅಂತ ಅರ್ಥ. ಸೊ ನೆಕ್ಸ್ಟ್ ಡೇ ಅರ್ಥ ಆಗುತ್ತೆ ಅನ್ಕೋತೀನಿ ನನ್ನ ಕಷ್ಟ ಏನು ಅಂತ ಅಂದ್ಬಿಟ್ಟು. ಸೊ ನಾನು ಆಗಲೇ ಹೇಳ್ದಾಗೆ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೆ ಪಾಪಗೆ ಆಯಿಲ್ ಮಸಾಜ್ ಎಲ್ಲ ಮಾಡಿ, ರುಚಿನೇ ಆಯಿಲ್ ಮಸಾಜ್ ಮಾಡಿದ್ಲು ಇವತ್ತು. ಆ್ಯಂಡ್ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡ್ತಾ ಇದ್ದಾಳೆ. ಸೊ ನಾನಂತೂ ಫುಲ್ ಆರಾಮ್ ರೆಸ್ಟ್ ಮಾಡ್ತಾಯಿದ್ದೀನಿ. ಸೊ ನಾಲ್ಕೈದು ಅಲ್ಲ ಸಾರಿ ಮೂರು ನಾಲ್ಕು ದಿನ ಇದ್ಲು. ಸೊ ಕಂಪ್ಲೀಟ್ ಟೇಕ್ ಕೇರ್ ಎಲ್ಲ ಅವ್ರ ಚಿಕ್ಕಮ್ಮಂದೆ. ಸೊ ನಾನಂತೂ ಆರಾಮಾಗಿ ಮೊಬೈಲ್ ನೋಡ್ತಾ ನಿದ್ದೆ ಮಾಡ್ತಾ ಟೈಮ್ ಸ್ಪೆಂಡ್ ಮಾಡಿದೆ.
ನೋಡಿ ಅದ್ರ ಮೇಲೆ ಹಾಕಿ.
ಹಾಕು ಗ್ರೇವಿ ಮೇಲೆ.
ಸೈಡ್ಗೆ ಹಾಕ್ಬೇಕಿತ್ತ.
ಹ್ಞೂ ಸಾಕು ಬಿಡು, ಬೇಡ. ಆ್ಯಂಡ್ ನೋಡ್ತಾ ಇರ್ಬೋದು ಮಳೆ ಬಿಟ್ಟೇ ಇಲ್ಲ, ಇನ್ನೂ ಒಂದು ಮೂರು ಗಂಟೆ ಇರ್ಬೋದು ನೋಡಿ. ಫುಲ್ಲು ಕತ್ಲೆ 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 ಮನೆಯೆಲ್ಲ. ಸೊ ನಮಗೇನು ಅನ್ಸಲ್ಲ, ಆರಾಮಾಗಿ ನಿದ್ದೆ ಮಾಡ್ಕೊಂಬಿಡ್ತೀವಿ, ಮನೇಲಿ ಮಲಗಿರ್ತೀವಿ. ಪಾಪ ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಬರೋರಿಗೆ ಸಿಕ್ಕಾಪಟ್ಟೆ ಕಷ್ಟ. ಸೊ ನಮ್ಮ ನನಗಂತೂ ನಮ್ಮಮ್ಮ ನೋಡಿದ್ರೆ ಸಿಕ್ಕಾಪಟ್ಟೆ ಹೊಟ್ಟೆ ಉರಿಯುತ್ತೆ. ಪಾಪ ಈ ಮಳೆಯಲ್ಲಿ ಪಾಪ ಈ ನೀಟಾಗಿ ನೀರಲ್ಲೇ ಇರ್ತಾರೆ.
ಎದ್ದು ಚಿಕ್ಕಿ ಕಾಣಿಸಲ್ವಂತೆ ಅವಳಿಗೆ.
ಅಂದರೆ ಡೈಲಿ ನಮ್ಮದೆಲ್ಲ ಬಟ್ಟೆಗಳಿರುತ್ತೆ ಅಲ್ವಾ, ತೊಳಿಬೇಕು, ಅದನ್ನು ಒಣಗಿಸ್ಬೇಕು, ಅದನ್ನು ಎತ್ಕೊಂಬಂದು ಅದಕ್ಕೆ ಸಾಂಬ್ರಾಣಿ ಹೊಗೆ ಎಲ್ಲ ಹಾಕಿ ನೀಟಾಗಿ ಒಣಗಿಸಿ.
ಫುಲ್ ಪ್ಯಾಕ್ ಮಾಡ್ಕೊಂಡು ಚಿಕ್ಕಿ ಓದಿಸ್ತವಳೆ ಪುಟ್ಟ ನಿನ್ನ.
ಸೊ ಪಾಪ ಅನ್ನಿಸ್ತಿರುತ್ತೆ ಈ ಥರ ಮಳೆ ಇದ್ದರೆ ಸಿಕ್ಕಾಪಟ್ಟೆ ಕಷ್ಟ.
ಬೇಡ ಅಮ್ಮ, ಬೇಡ ಚಿಕ್ಕಿ ನಿನಗೆ ಬಂಗಾರ,
ಸ್ಪೆಷಲಿ ಬಾಣಂತಿಯರು ಇದ್ರಂತೂ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ.
ಅಮ್ಮ ಬೇಡ ನಿಂಗೆ. ಚಿಕ್ಕಿ ಹತ್ರನೇ ಇದೆಯಲ್ಲ ಮಗ್ನೆ. ಫುಲ್ ಪ್ಯಾಕ್ ಮಾಡ್ಬಿಟ್ಲ ನಿನ್ನ. ಪಾಕು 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 ಪಾಕು. ಓಯ್, ಯಾಕೆ ಚಿಕ್ಕಿ ಮನಗಿಸ್ಬಿಟ್ಲು ಅಂತ ಅಳ್ತಿದ್ಯಾ?
ಹಾಯ್.
ಎತ್ಕೊಂಡೋಗೆ, ಕರ್ಕೊಂಡೋಗಿ ಬೆಂಗ್ಳೂರ್ಗೂ ಕರ್ಕೊಂಡೋಗು,
ಬಾ ಮಗ್ನೆ, ನಾವು ಹೋಗೋಣ ಹೋಗೋಣ ಮಗ್ನೆ.
ಕರ್ಕೊಂಡೋಗಿ ಬೆಂಗ್ಳೂರ್ಗೆ.
Wow, very very sweet Chinnu.
ಬೇಡ ಅಮ್ಮ, ಬೇಡ ನಿಂಗೆ ಪುಟಾಣಿ. ಹಾ, ಮಲಗಿಸ್ಬಿಟ್ಲು ಅಂತ ಅಳ್ತಾರ? ಬ್ಯಾಡ್ ಬಾಯ್ ನೀನು ಚಿನ್ನಾರಿ ಹಂಗಾದ್ರೆ. ಹ್ಞೂ, ಚಿಕ್ಕಿನೇ ಸಾಕ ನಿಂಗೆ, ಅಮ್ಮ ಬೇಡ ನಿಂಗೆ ಪುಟಾಣಿ.
ಸೊ ಎಗೈನ್ ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಂ, ಸೊ ನೋಡ್ತಾ ಇರ್ಬೋದು, ಪಾಪುದು ಆಲ್ರೆಡಿ ಎಲ್ಲ ಸ್ನಾನ ಎಲ್ಲ ಆಗಿದೆ. ಇವತ್ತು ರುಚಿ ಎಗೈನ್ ಬೆಂಗಳೂರು ಹೊರಡೋಳಿದ್ಲು. ಸೊ ಹಾಗಾಗಿ ಪಾಪುಗೆ ಸ್ನಾನ ಎಲ್ಲ ಅವಳೇ ಮಾಡ್ಸೋದಕ್ಕೆ ಹೆಲ್ಪ್ ಮಾಡಿದ್ಲು. ಆಯಿಲ್ ಮಸಾಜ್ ಎಲ್ಲ ಮಾಡಿ ಅಮ್ಮಂಗೆ ಪಾಪುಗೆ ನೀರೆಲ್ಲ ಹಾಕಿ ಕೊಟ್ಟಳು. ಆ್ಯಂಡ್ ಪಾಪುಗೆ ಅಲಂಕಾರ ಎಲ್ಲ ಮಾಡಿ ಒಂಥರ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಅವಳು ಅಷ್ಟೇ ಸಿಕ್ಕಾಪಟ್ಟೆ ಪಾಪ ಮಿಸ್ ಮಾಡ್ಕೊತೀನಿ ಅಂತಿದ್ಲು. ಈ ಸಲ ಅಂತೂ ರುಚಿ ಒಂದು ನಾಲ್ಕು ದಿನ ಇದ್ಲು. ಸೊ ನನಗೆ ಅವಳು ಇದ್ದಿದ್ದು ಫೀಲೇ ಆಗಲಿಲ್ಲ. Because ನಾವು ಜೊತೆ ಇದ್ಬಿಟ್ರಂತೂ ಮಾತು ಮಾತು ಮಾತು. ಸಮ್ಟೈಮ್ಸ್ ನಾವು ಎರಡು ಗಂಟೆ ರಾತ್ರಿ ಮೂರು ಗಂಟೆ ರಾತ್ರಿವರೆಗೂ ಕುತ್ಕೊಂಡು ಮಾತಾಡಿರ್ತೀವಿ, ಮಾತಾಡ್ತಿದ್ವಿ. ಇವಾಗ ಹೇಗೆ ಅಂದರೆ ನಂಗೆ ರಾತ್ರಿ ನಿದ್ದೆ ಇರಲ್ಲ ಅಲ್ಲ, ಸೊ ಬೆಳಗ್ಗೆ ಎಲ್ಲ ನಾನು ಆರಾಮ್ಸೆ ನಿದ್ದೆ ಮಾಡ್ಕೊಂಬಿಡ್ತಿದ್ದೆ. ಈಗ ಗೊತ್ತಿದೆ ಎಲ್ಲ ಮಳೆ ಬರ್ತಿರುತ್ತೆ, ಚಳಿಗೆ ಫುಲ್ ಕತ್ಲೆ ಕತ್ಲೆಯಲ್ಲಿ ಚೆನ್ನಾಗಿ ನಿದ್ದೆ ಮಾಡ್ಕೊಂಬಿಡ್ತಿದ್ದೆ.
ಬರ್ತಾಳೆ, ಬೇಕು ಅಂತಾನೆ ಸುಳ್ಳು ಹೇಳ್ತಾಳೆ, ಹಿಂಗಾಗಿದೆ ಏನ್ ಮಾಡೋದು ಅಂತ.
ಅವಳು ರಾತ್ರಿ ನಿದ್ದೆ ಮಾಡ್ತಿದ್ಲು, ನಾನು ಬೆಳಗ್ಗೆ ನಿದ್ದೆ ಮಾಡ್ಕೊತಿದ್ದೆ. ಸೊ ಹಾಗಾಗಿ ನಮ್ಮಿಬ್ಬರ ನಡುವೆ ಅಷ್ಟು ಕಾನ್ವರ್ಸೇಷನ್ ನಡೀಲಿಲ್ಲ. ಆ್ಯಂಡ್ ಏನಂದರೆ ಈ ಸಲ ನನಗೆ ಬಂದಿದ್ದು ಇದ್ದಿದ್ದು ಗೊತ್ತೇ ಆಗಲಿಲ್ಲ. ಸೊ ಸಿಕ್ಕಾಪಟ್ಟೆ ಬೇಜಾರಾಯಿತು ಅವಳು ಹೋಗ್ತಾಯಿದ್ರೆ. ಸೊ ಎಸ್, ಲಾಸ್ಟ್ ವಿಶ್ ಮಗನಿಗೆ ವಿಶ್ ಮಾಡಿ ಮುದ್ದು ಮಾಡಿ ಹೋಗ್ತಾ ಇದೆ ಅದು. ಅಮ್ಮ ಕೂಡ ರುಚಿನ ಬಸ್ ಸ್ಟಾಪ್ವರೆಗೂ ಬಿಟ್ಟು ಬರ್ತೀನಿ ಅಂತ ಹೇಳಿ, ಆ್ಯಂಡ್ ಅಗೇನ್ ಮನೆಗೆ ಸ್ವಲ್ಪ ಗ್ರೋಸರೀಸ್ ಎಲ್ಲ ಬೇಕಿತ್ತು ತೊಗೊಂಡು ಬರ್ತೀನಿ ಅಂತ ಹೇಳಿ ಅಮ್ಮನೂ ಕೂಡ ರುಚಿ ಜೊತೆ ಹೊರಡ್ತಿದ್ದಾರೆ.
ಸಾಕ್ಸ್ ಉಂಟು ಹೋಗ್ತಿದ್ದಾನೆ.
ಸೊ ಎಸ್, ಸಿಕ್ಕಾಪಟ್ಟೆ ಬೇಜಾರಾಯಿತು. ಈ ಥರ ನನ್ನ ತಂಗಿ ಮೂರು ತಿಂಗಳಾದ್ಮೇಲೆ ಬಂದಳು, ನಾಲ್ಕು ದಿನ ಇದ್ದು ಹೊರಟ್ಬಿಟ್ಲು. ಸೊ ನಾನು ಅಷ್ಟೇ ಸಿಕ್ಕಾಪಟ್ಟೆ ಮಿಸ್ ಮಾಡಿಕೊಂಡೆ ಅವಳನ್ನು. ಆ್ಯಂಡ್ ಅಗೇನ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರ್ತಾಳೆ. ಸೊ ಎಸ್, ಇದಿಷ್ಟು ಕೂಡ ಇವತ್ತಿನ ವ್ಲಾಗ್ ಆಗಿತ್ತು. ಎಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ, ಹೋಪ್ ಸೊ. ಸೊ ಇಷ್ಟ ಆಗಿದರೆ ನಾನು ಆಗಲೇ ಹೇಳ್ದಾಗೆ like, share, comment and subscribe ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ thank you for watching. ನಮಸ್ಕಾರ.